ಅವರು ಗ್ಲೋಬಲ್ ಟೆಂಡರ್ ಕರೆದಿದ್ರು ಯಾರು ಹಾಕೊಂಡಿರ್ಬೋದು ಅಮೂಲ್ ಅವರು ಅವರು ಅಂಗಡಿ ಬೇಕು ಅಂಗಡಿ ಬೇಕು ಅಂತ ಒಂದಿಂಗ್ ಹದ್ ಕಡೆ ಬೇಕು ಅಂತ ಸೊ ಅದಕ್ಕೆ ನಾನು ಇವರು ನಮ್ಮ ಅಂಗಿಎಂ ರಜಿ ಆಗಿಲ್ಲ ಈಗ ನಾವು ಅವ್ರಿಗೆ ನೀವೆಲ್ಲ ಎಚ್ಚರಿಕೆ ವಹಿಸಿದ್ಮೇಲೆ ಕೆ ಎಂ ಎಫ್ ಹೇಳಿದ್ವಿ ನೀವು ಅರ್ಜಿ ಎಂಟು ಹತ್ತು ಕಡೆ ಐಡೆಂಟಿಫೈ ಮಾಡಿದ್ವಿ ಎಂಟು ಕಡೆ ಕೆಎಂಎಫ್ಗೆ ಕುಡಿ ಅಂತ ಹೇಳಿದ್ವಿ ಕನ್ನಿಗೆ ಕುಡಿ ಅಂತ ಹೇಳಿ ಅವ್ರಿಗೆ ಅರ್ಜಿ ಹಾಕಿ ಅವ್ರಿಗೆ ಕುಡಿ ಅಂತ ಹೇಳಿದ್ದಾರೆ ಸೊ ಎರಡನ್ನ ಯಾರೇ ಅವ್ರು ಓಪನ್ ಮಾಡಿದ್ದಾರೆ ಓಪನ್ ಮಾಡೋದಕ್ಕೆ ನಾವು ಸರಿಯಿಲ್ಲ ಸರಿ ಇಲ್ಲ ಅಂತೇಳಿ ಏಕೆಂದ್ರೆ ನಾವು ಗ್ಲೋಬಲ್ ಟ್ರೆಂಡ್ ಅಲ್ಲಿ ನಾವು ಕರ್ಕೊಂಡು ವಿಷಯಿಂದ ಯಾರು ಬೇಕಾದ್ರೂ ಮಾಡಿಕೊಂಡು ಸೊ ಎರಡು ಅವ್ರಿರ್ತದೆ ನಾವು ಎಂಟು ಎಫ್ ನೀವು ಓಪನ್ ಮಾಡಿ ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ